ಬರೀ ವಿದ್ಯಾಭ್ಯಾಸ ಒಂದೇ ಸಾಕಾಗುವುದಿಲ್ಲ, ವಿದ್ಯಾಭ್ಯಾಸದ ಜೊತೆಗೆ ಸಂಸ್ಕಾರವು ಅತ್ಯಂತ ಅವಶ್ಯಕ. ಅದರಲ್ಲೂ ನಮ್ಮ ಒಂದು ಭಾರತೀಯ ಸಂಸ್ಕಾರ ಏನಿದೆಯೋ ಇದು ಇನ್ನೂ ಅತ್ಯಂತ ಉತ್ತಮವಾದಂತಹ ಒಂದು ಸಂಸ್ಕಾರ. ಒಂದು ವಸ್ತುವಿನ ಸದುಪಯೋಗ ಮಾಡುವವನಿಗೂ ವಸ್ತುವಿನ ಬಗ್ಗೆ ತಿಳುವಳಿಕೆ ಇರುತ್ತೆ, ಆ ವಸ್ತುವಿನ ದುರ್ವಿನಿಯೋಗ ಮಾಡುವವನಿಗೂ ಅದರ ಬಗ್ಗೆ ತಿಳುವಳಿಕೆ ಇದ್ದೇ ಇದೆ. ಆದರೆ ಆ ಸಂಸ್ಕಾರ ಇದ್ದವನು ಒಳ್ಳೆ ರೀತಿಯಾಗಿ ಅದನ್ನು ಸದ್ವಿನಿಯೋಗ ಮಾಡ್ತಾನೆ, ಆ ಸಂಸ್ಕಾರ ಇಲ್ಲದೆ ಇರುವವನ ಅದನ್ನು ದುರ್ವಿನಿಯೋಗ ಮಾಡ್ತಾನೆ. ಈಗ ಆಯುಧ ಒಬ್ಬ ಪೊಲೀಸ್ ಕೈಯಲ್ಲಿ ಅಥವಾ ಒಬ್ಬ ಸೈನಿಕನ ಕೈಯಲ್ಲಿ ಆ ಆಯುಧ ಅನ್ನೋದಿದ್ದರೆ ಆ ವ್ಯಕ್ತಿ ಜನರನ್ನು ಕಾಪಾಡಲಿಕ್ಕೆ ಅದನ್ನು ಉಪಯೋಗ ಮಾಡ್ತಾನೆ. ಒಬ್ಬ ಉಗ್ರಗಾಮಿಯ ಕೈಯಲ್ಲಿದ್ದರೆ ಅವನು ಜನರನ್ನು ಕೊಲ್ಲುವುದಕ್ಕಾಗಿ ತೊಂದರೆ ಮಾಡಲಿಕ್ಕೆ ಅದನ್ನು ಉಪಯೋಗ ಮಾಡ್ತಾನೆ. ವ್ಯತ್ಯಾಸ ಎಲ್ಲಿ? ಆಯುಧದಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ, ವಸ್ತುವಿನಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಅದನ್ನು ಉಪಯೋಗ ಮಾಡುವಂತಹ ಒಂದು ವ್ಯಕ್ತಿ ಯಾವ ಸಂಸ್ಕಾರವನ್ನು ಹೊಂದಿದಾನೋ ಅದರ ಮೇಲೆ ಇದು ಆಧಾರಿತವಾಗಿರುತ್ತೆ. ಆದರೆ ವಾಸ್ತವವಾಗಿ ಇಬ್ಬರಿಗೂ ತಿಳುವಳಿಕೆ ಇದ್ದೇ ಇದೆ, ಆ ವಸ್ತುವಿನ ಬಗ್ಗೆ ತಿಳುವಳಿಕೆ ಇಬ್ಬರಿಗೂ ಇದ್ದೇ ಇದೆ. ಇದು ಏನು, ಇದರ ಸಾಮರ್ಥ್ಯ ಏನು, ಇದು ಎಷ್ಟು ಕೆಲಸ ಮಾಡುತ್ತೆ, ಇದರಿಂದ ಏನು ಕೆಲಸಗಳಾಗುತ್ತೆ, ಆ ತಿಳುವಳಿಕೆ ಇಬ್ಬರಿಗೂ ಇದೆ. ಆದರೆ ಆ ತಿಳುವಳಿಕೆ ಒಂದೇ ಸಾಕಾಗುವುದಿಲ್ಲ, ಅದರ ಜೊತೆಗೆ ಈ ಸಂಸ್ಕಾರವು ಸಹ ಅತ್ಯಂತ ಅವಶ್ಯಕ. ಆದ್ದರಿಂದ ವಿದ್ಯಾಭ್ಯಾಸವೂ ಬೇಕು, ಅದರ ಜೊತೆಗೆ ಒಳ್ಳೆಯ ಸಂಸ್ಕಾರವೂ ಅತ್ಯಂತ ಅವಶ್ಯಕ.